ಹಾರ ಹರಿದುದು ಕರ್ಣಪೂರದ ಚಾರು ಮಣಿಗಳು ಸಡಲಿದವು. ಪದವೀರನೇ ಉರ ನೆಗ್ಗಿದವು ಕುಗ್ಗಿದವು ನೆನಹುಗಳು. ನಾರಿಯರ ಕೈ ಹೊಯ್ಲ ನಗೆಯ ನಿಹಾರ ಜಡಿದುದು ಮುಸುಕದಲೆಯ ಮಹೀರ ಮಹೀರಮಣರೋ ಸರಿಸಿ ಸಿಂಹಾಸನವ ಸಾರಿದರು. ಮಿಡುಕದೀಧನು ನಮ್ಮ ಝಾಡಿಸಿ ಕೆಡಹಿತದ ನಿನ್ನಾರು ಕೊರಳಲಿ ತೊಡಿಸಿ ತಿರುವನು ಸೆಳೆದು ಬಿಡುವರೋ ಯಂತ್ರದಲ್ಲಿ ಶರವಾ. ಕಡುಹಿ ನಣ್ಣನ ಕಾಂಬೆ ವೈಸಲೆ ನುಡಿದು ಮಾಡುವುದೇನೆನುತ ಸಿರಿಮುಡಿಯ ಮುಸುಕಿನ ರಾಯರಿದ್ದರು ಬಯಲು ಬಿಂಕದಲ್ಲಿ. ಐಸಲೆ ಸೌಭಾಗ್ಯವೆಮಗೆ ಶರಾಸನ ಕರುಷಣದೊಳತಿ ಡೊಳ್ಳಾಸದಲಿಡಾವರಿಸಿ ಗೆಲಿದಳು ದ್ರುಪದ ಸುತೆ ನೃಪರ. ಲೇಸು ತಪ್ಪೇನಿದಕೆನುತ ಭದ್ರಾಸನವ ನಿಳಿದುಲಿವ ತೊಡರಿನ ಘೋಷಣೆಯ ಗಳಿಲುಗಳ ಮಗಧ ನೃಪಾಲನ್ ಐತಂದ. ಬಿಲ್ಲ ಹೊರಗೈದಿದನು ಚೌಪಟ ಮಲ್ಲ ನೋಡಿದ ನೈಸಲೆ ತಪ್ಪಲ್ಲೆನುತ ಮೇಲ್ದಿರುಹಿದನು ಮುಂಗೈಯ ಸರಪಣಿಯ. ಬಿಲ್ಲನೆತ್ತಿದರಿವನ ನಂಗನೆಯೊಲ್ಲಳೋ ಮೇಣ್ವಲಿವಳೋ ಮಿಗೆ ಬಲ್ಲಿದನು ತಾನೀತನೆನು ತಿರುದ್ದುದು ಸಖಿ ನಿಹವಾ. ಈತ ಕುಸಿದೆತ್ತಿದರೆ ಧನು ಮಾರಾತು ದಿವನೌಕಿದಡೆ ಕಾರ್ಮುಕ ವೀತನಾರೆಂದರಿಯ ದಿವನೌಡೊತ್ತಿ ಮೈ ಬಲಿದ. ಘಾತಿಯಲಿ ಘಲ್ಲಿಸಿದಡಾಧನು ಸೋತು ದೆವೆಯಂತರಕ್ಕೆ ತೊಲಗದು ಧಾತುಗುಂದಿದ ನಳ್ಳಿರಿದ ಒಳ್ಳೆಗಳು ಮಾಗಧನ. ಬೆಮರನಾರಿಸಿಕೊಂಡು ವಿಗತ ಶ್ರಮನು ಮೊಳಕಾಲಿಕ್ಕಿ ದಂಡೆಯೊಳ್ ಅಮರಿ ದೇಹವ ಬಲಿದು ವಕ್ಷದೊಳೌಕಿಗಾಢದಲ್ಲಿ.
ಕುಮತಿಯಲ್ಲಾಡಿದರೆ ಬಿಟ್ಟುದು ಅಮಮಜವೆ ಮಾತ್ರಕ್ಕೆ ಘನ ವಿಕ್ರಮವನೊಡೆದುದು ಸದದುದಾತನ ಗರ್ವ ವಿಭ್ರಮವಾ. ಕೇಳಿದನು ಕಾಂತಾ ಕದಂಬದ ಘೋಳುಗಳ ಘೋಳೆಂಬ ನಗೆಗಳ ಕಾಳು ಮಾಡಿದೆನೇಕೆ ಧನುದ ತಾನೇಕೆ ಸುಡು ಎನ್ನುತ್ತ ಬೀಳುವೆಯಲುಡಿದಂಕದ ಒಲು ಉಬ್ಬಾಳು ತಾತನ ಪೈಸರಿಸೆ ಮುಸುಕಿನ ಮೌಳಿ ಹಿಮ್ಮೆಟ್ಟಿದನು ಕಡೆಯವ ತಿರುಗಿ ಕಿರುದೊಡೆಗೆ. ಬಿಲ್ಲನ್ನೆತ್ತಲು ಹೋದವರ ಹಾರಗಳು ಹರಿದು ಹೋದವು. ಕರ್ಣಾಭರಣದ ರತ್ನಗಳು ಸಡಿಲಿದವು. ಪಾದಗಳಿಗೆ ಹಾಕಿಕೊಂಡ ವೀರ ನೋವುರ ನೆಗ್ಗಿ ಹೋದವು. ಗೆಲ್ಲುವ ಆಶೆಗಳು ಕುಗ್ಗಿ ಹೋದವು. ಹೆಣ್ಣು ಮಕ್ಕಳು ಚಪ್ಪಾಳೆ ತಟ್ಟಿ ನಕ್ಕ ಧ್ವನಿಯನ್ನು ಕೇಳಿ ಪಕ್ಕಕ್ಕೆ ಸರಿದು ಮುಖಕ್ಕೆ ಮುಸುಕಿ ಹಾಕಿಕೊಂಡು ತಮ್ಮ ತಮ್ಮ ಸಿಂಹಾಸನಗಳತ್ತ ಅವರು ಹಿಂತಿರುಗಿ ಹೋದರು. ದ್ರೌಪದಿಯ ಸಖಿಯರ ಚಪ್ಪಾಳೆ ಮಂಜಿನಂತೆ ಚಪ್ಪರವನ್ನು ಆಕ್ರಮಿಸಿತು. ಈ ಧನುಸ್ಸನ್ನು ಎತ್ತಲು ಹೋದರೆ ಅದು ಅಲುಗಾಡಲಿಲ್ಲ, ನಮ್ಮನ್ನೇ ಝಾಡಿಸಿ ಕೆಡವಿತು. ಇನ್ನಾವನು ಬಂದು ಇದನ್ನೆತ್ತಿ ತಿರುವನ್ನು ತೊಡಿಸಿ ಬಾಣವನ್ನು ಬಿಟ್ಟು ಯಂತ್ರವನ್ನು ಹೊಡೆಯುವನೋ? ಈ ವೀರನಾದ ಅಣ್ಣನನ್ನು ನೋಡೋಣ, ಮಾತಾಡಿ ಪ್ರಯೋಜನವೇನು ಎಂದು ತಲೆ ಮೇಲೆ ಮುಸುಕನ್ನೆಳೆದುಕೊಂಡ ರಾಜರು ಒಣಬಿಂಕವನ್ನು ಬೀರುತ್ತಾ ಕುಳಿತಿದ್ದರು. ಧನುಸ್ಸನ್ನೆತ್ತುವುದೆಂಬ ವಂಚನೆಯಿಂದ ಅನೇಕ ರಾಜರನ್ನು ದ್ರುಪದನ ಮಗಳು ದೂರ ಮಾಡಿದರು ಮಾಡಿದಳು. ಆದುದರಿಂದ ಧನುಸ್ಸನ್ನೆತ್ತುವ ಸೌಭಾಗ್ಯ ನಮ್ಮ ಪಾಲಿಗೆ ಬಂದಿದೆ, ಇದರಲ್ಲಿ ತಪ್ಪೇನೂ ಇಲ್ಲ ಎನ್ನುತ್ತಾ ಮಗಧ ದೇಶದ ದೊರೆಯಾದ ಜರಾಸಂಧನು ಸಿಂಹಾಸನವನ್ನು ಇಳಿದು ಬರುತ್ತಿರಲು ಅವನು ಧರಿಸಿದ್ದ ಆಭರಣಗಳು ಸದ್ದು ಮಾಡಿದವು. ನಾಲ್ಕು ದಿಕ್ಕಿನಿಂದ ಶತ್ರುಗಳು ಆಕ್ರಮಿಸಿದರು. ಅವರೊಡನೆ ಏಕಕಾಲದಲ್ಲಿ ಹೋರಾಡಬಲ್ಲ ಜರಾಸಂಧನು ಬಿಲ್ಲ ಬಳಿಗೆ ಬಂದನು. ಬಿಲ್ಲನ್ನು ನೋಡಿ ತನ್ನ ಮುಂಗೈ ಸರಪಿಣಿಯನ್ನು ಮೇಲಕ್ಕೆ ಏರಿಸಿದನು. ಅದನ್ನು ನೋಡಿದ ಸಖಿಯರು, ಇವನು ಮಹಾಬಲಶಾಲಿ, ಒಮ್ಮೆ ಇವನು ಬಿಲ್ಲನ್ನೆತ್ತಿದರೆ ದ್ರೌಪದಿಯು ಇವನನ್ನು ಒಪ್ಪುವಳೋ ಇಲ್ಲವೋ ಎಂದು ಮಾತನಾಡಿಕೊಂಡರು. ಜರಾಸಂಧನು ಕೆಳಗೆ ಬಾಗಿ ಎತ್ತಲು ಹೋದರೆ ಧನುಸ್ಸು ಅದಕ್ಕೆ ಅವಕಾಶ ಕೊಡದೆ ಎದುರಾಯಿತು. ಔಕಿದರೆ ಬಿಲ್ಲು ಲೆಕ್ಕಕ್ಕೇ ತೆಗೆದುಕೊಳ್ಳಲಿಲ್ಲ. ಅವನ ಯಾವ ಯತ್ನವೂ ಪರಿಣಾಮ ಮಾಡಲಿಲ್ಲ. ಸಿಟ್ಟಿನಿಂದ ಮೇಲೆ ಬಿದ್ದು ಅಲುಗಾಡಿಸಿದರೆ ಸ್ವಲ್ಪ ಮಾತ್ರ ಸರಿಯಿತು, ಮೇಲೆ ಬರಲಿಲ್ಲ. ಜರಾಸಂಧನ ಶಕ್ತಿ ಕುಂದಿತು, ಪಕ್ಕೆಗಳು ಜರಿದವು. ಜರಾಸಂಧನು ಬೆವರನ್ನು ಆರಿಸಿಕೊಂಡು ಶ್ರಮವನ್ನು ಕಳೆದುಕೊಂಡು ಮೊಣಕಾಲೂರಿ ದೇಹವನ್ನು ಗಟ್ಟಿ ಮಾಡಿಕೊಂಡು ಧನುಸ್ಸನ್ನು ಎದೆಗವಚಿಕೊಂಡು ಬಿಲ್ಲನ್ನು ಹಿಗ್ಗಿಸಿ ಬಗ್ಗಿಸಿ ಹೆದೆಯನ್ನು ತೊಡಿಸಲು ಹೋದರೆ ಒಂದು ಗೋಧಿಯ ಕಾಳಿನಷ್ಟೂ ಹತ್ತಿರಕ್ಕೆ ಬಂದು ಮತ್ತೆ ಬಿಲ್ಲು ನೆಟ್ಟಗಾಯಿತು. ಜರಾಸಂಧನ ಪರಾಕ್ರಮವನ್ನು ಮುರಿದು ಅವನ ಗರ್ವವನ್ನು ನಾಶ ಮಾಡಿತು.
ಹೆಣ್ಣು ಮಕ್ಕಳು ಗೊಳ್ಳೆಂದು ನಗುತ್ತಿರುವ ಸದ್ದನ್ನು ಜರಾಸಂಧನು ಕೇಳಿದನು. ಈ ಧನುಸ್ಸನ್ನು ನಾನೇಕೆ ನಿಗ್ರಹಿಸಲು ಹೋಗಿ ಕೆಲಸ ಕೆಡಿಸಿಕೊಂಡೆ? ಅಗತ್ಯವಾದರೂ ಏನಿತ್ತು ಎಂದುಕೊಂಡನು. ಬಿಲ್ಲನ್ನು ಜಯಿಸುವ ಹುಮ್ಮಸ್ಸು ದಡ್ಡತನದಿಂದ ಮುರಿದ ತೊಡೆಯಂತೆ ವ್ಯರ್ಥವಾಗಲು ತಲೆಯ ಮೇಲೆ ಮುಸುಕು ಹಾಕಿಕೊಂಡು ಕೈಯ ಕಡಗವನ್ನು ತೊಡೆಯಲ್ಲಿ ಮುಚ್ಚಿಕೊಂಡನು.